ಪರಿಷತ್ನಲ್ಲಿ ತಗ್ಗದ ಮೂಡ ಕಿಚ್ಚು, ಪಟ್ಟು ಬಿಡದ ಪ್ರತಿಪಕ್ಷ, ಗದ್ದಲ ಗಲಾಟೆಗೆ ಕಲಾಪ ಬಲಿ, ಅನಿರ್ದಿಷ್ಟಾವಧಿಗೆ ಕಲಾಪ ಮುಂದೂಡಿಕೆ. ಅಸೆಂಬ್ಲಿಯಲ್ಲೂ ಕೋಲಾಹಲ, ಬಾವಿಗಿಳಿದು ಪ್ರತಿಪಕ್ಷ ನಾಯಕ ಅಶೋಕ್ ಕಿಡಿಕಿಡಿ. ಕೆಟ್ಟ ಸಂಪ್ರದಾಯಕ್ಕೆ ಅವಕಾಶವಿಲ್ಲ, ಸ್ಪೀಕರ್ ಸ್ಪಷ್ಟನೆ ಮಾತು. ಮನೆಯೂಟ ಕನಸು ಕಂಡಿದ್ದ ದರ್ಶನ್ಗೆ ಶಾಕ್. ಕಾಟೇರನ ಅರ್ಜಿ ವಜಾ ಮಾಡಿದ ಮ್ಯಾಜಿಸ್ಟ್ರೇಟ್ ಕೋರ್ಟ್. ಭೇಟಿಯಾಗಿ ಸಾಧು ಕೋಕಿಲ ಫುಲ್ ಖುಷ್. ಬಿರುಸಾದ ಶಿರೂರು ಗುಡ್ಡದ ಕಾರ್ಯಾಚರಣೆ, ಕಾಪ್ಟರ್ ಡ್ರೋನ್ ಮೂಲಕ ನಿರಂತರ ಶೋಧ. ಗಂಗಾವಳಿ ನದಿಯಲ್ಲಿ ನಾಲ್ವರಿಗಾಗಿ ಸರ್ಚಿಂಗ್. ಬಾಗಲಕೋಟೆ, ಬೆಳಗಾವಿ, ಚಿಕ್ಕೋಡಿಯಲ್ಲಿ ನೆರೆ. ಬಸವಸಾಗರ ಕೃಷ್ಣಾ ನದಿಗೆ ನೀರು, ಸೇತುವೆ ಸಂಪರ್ಕ ಬಂದ್. ಮುಂಬೈನಲ್ಲಿ ಜನಜೀವನ ಅಲ್ಲೋಲ ಕಲ್ಲೋಲ.